ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ಹಣ ಇದೇ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆದಂಗಾಗತ್ತೆ. ಹೌದು ಸ್ನೇಹಿತರೆ, ಈಗಾಗಲೇ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಸಾವಿರ ಆದರೂ ನೀವು ಪಡ್ಕೊಂಡಿದ್ದೀರಿ. ಇನ್ನು ಮತ್ತೆ ಎರಡು ಸಾವಿರ ಹಣವನ್ನು ಮತ್ತೆ ಪಡ್ಕೊಳ್ತಾ ಇದ್ದೀರಿ. ಹೌದು, ಇಪ್ಪತ್ತೆರಡನೇ ಕಂತಿನ ಹಣ ಆದ ಮೇಲೆ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ನಾವು ಹಾಕಿ ಕೊಡ್ತೇವೆ, ಸತತವಾಗಿ ರಿಲೀಸ್ ಮಾಡ್ತೇವೆ ಅಂತಕ್ಕಂತಹ ಸ್ಪಷ್ಟನೆಯನ್ನು ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ರು. ಸೊ ಅದರ ಪ್ರಕಾರ ಈಗ ಇಪ್ಪತ್ತೆರಡನೇ ಕಂತಿನ ಹಾಕಿದ ಬಳಿಕ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಜಮೆ ಆಗ್ತಾ ಇದೆ. ಇದೇ ದೀಪಾವಳಿ ಹಬ್ಬಕ್ಕೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟರು ನಿಮಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಹೋದ ಇಪ್ಪತ್ತೆರಡನೇ ಕಂತನ್ನ ದಸರಾ ಹಬ್ಬಕ್ಕೆ ರಿಲೀಸ್ ಮಾಡ್ತಾ ಇದ್ರು, ಈಗ ದೀಪಾವಳಿ ಹಬ್ಬಕ್ಕೆ ರಿಲೀಸ್ ಮಾಡ್ತಾ ಇದ್ದಾರೆ ಇಪ್ಪತ್ತ್ಮೂರನೇ ಕಂತಿನ ಹಣ. ಸೊ ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಎಲ್ಲವೂ ಕೂಡ ಡೀಟೇಲ್ಸ್ ಆಗಿ ನಾವು ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರನೇ ಕಂತುಗಳು ಜಮಾ ಆಗ್ತಾ ಇದ್ದು, ಇದೇ ಅಕ್ಟೋಬರ್ ತಿಂಗಳಲ್ಲಿ ಪ್ರತಿಯೊಬ್ಬ ಮಹಿಳೆಯರ ಖಾತೆಗಳಿಗೆ ನಾಲ್ಕು ಸಾವಿರ ದುಡ್ಡು ಜಮಾ ಆದಂಗೆ ಆಗತ್ತೆ. ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಪ ಮಹಿಳೆಯರಿದ್ರಿ. ಸೊ ಎಲ್ಲರ ಖಾತೆಗಳಿಗೆ ಈಗ ಎರಡೆರಡು ಸಾವಿರ ಅಷ್ಟೇ ಅಲ್ಲದೆ ಮತ್ತೆ ಎರಡು ಸಾವಿರ ದುಡ್ಡು ಜಮಾ ಆದಂಗೆ ಆಗತ್ತೆ. ಯಾಕಂದ್ರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈಗಾಗಲೇ ಆಲ್ರೆಡಿ ಎರಡು ಸಾವಿರ ಅಷ್ಟೇ ಅಲ್ಲ, ಇನ್ನೂ ಎರಡು ಸಾವಿರ, ಟೋಟಲ್ ಒಂದು ಕಂತಿಗೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಬೇಕಾಗತ್ತೆ. ಇನ್ನು ಎರಡು ಕಂತುಗಳಿಗೆ ಐದು ಸಾವಿರ ಕೋಟಿ ಹಣವನ್ನು ಬೇಕಾಗತ್ತೆ. ಹಾಗಾಗಿ ನಾವು ಐದು ಸಾವಿರ ಕೋಟಿ ದುಡ್ಡನ್ನು ಈಗಾಗಲೇ ಬಿಡುಗಡೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಆಲ್ರೆಡಿ ದಸರಾ ಹಬ್ಬಕ್ಕೆ ರಿಲೀಸ್ ಮಾಡಿದ್ದೀವಿ. ಅಲ್ಲಿ ತಾಂತ್ರಿಕ ದೋಷ ಕೂಡ ಕಂಡು ಬಂದಿತ್ತು. ಹೌದು, ದಸರಾ ಹಬ್ಬಕ್ಕೆ ನಿಮಗೆ ದಸರಾ ಹಬ್ಬದಲ್ಲಿ ರಿಲೀಸ್ ಆಗಿಲ್ಲ, ದಸರಾ ಹಬ್ಬ ಮುಗಿಯುವಂತಹ ಕ್ಷಣದಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ. ನಿಮ್ಮ ಗಮನದಲ್ಲಿ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು. ಈಗ ನಾನು ನಿಮಗೆ ಜ್ಞಾಪಕ ಮಾಡ್ತೀನಿ, ದಸರಾ ಹಬ್ಬದಲ್ಲಿ ನಿಮಗೆ ಫಂಕ್ಷನ್ ಮುಗಿಸ್ಕೊಂಡು ಬಂದ ತಕ್ಷಣ ಈಗಾಗಲೇ ಬಿಡುಗಡೆ ಆಗಿ ಮೂರು ದಿನ ಆಯಿತು ಅಂತ ಹೇಳಿದ್ರು. ಆದರೆ ನಿಮ್ಮ ಖಾತೆಗಳಿಗೆ ಆ ದಿನಗಳಲ್ಲಿ ಆ ಕ್ಷಣಗಳಲ್ಲಿ ಜಮಾ ಆಗಿರಲಿಲ್ಲ. ಯಾಕಂದರೆ ತಾಂತ್ರಿಕ ದೋಷ ದಿಢೀರನೆ ಆಯಿತು. ಹಾಗಾಗಿ ಅದನ್ನು ಎರಡರಿಂದ ಮೂರ್ನಾಲ್ಕು ದಿನಗಳ ಕಾಲ ಮುಂದೂಡಲಾಗಿತ್ತು. ಸೊ ಹಾಗಾಗಿ ಆ ಒಂದು ದುಡ್ಡನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನೀವು ಗಮನದಲ್ಲಿಟ್ಕೊಳ್ಬೋದು, ಮೂರ್ನಾಲ್ಕು ದಿನಗಳ ಕಾಲ ಲೇಟ್ ಆದ ತಕ್ಷಣ ಮತ್ತೆ ನಿಮ್ಮ ಖಾತೆಗಳಿಗೆ ಅದನ್ನು ಸರಿಪಡಿಸ್ಕೊಂಡು, ಅಂದರೆ ಈ ತಾಂತ್ರಿಕ ದೋಷವನ್ನು ಈ ಗವರ್ನರ್ಸ್ ಅವರು ಇರ್ತಾರೆ, ಅವರು ಅದನ್ನು ಸರಿಪಡಿಸ್ಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡುವಂಥದ್ದು. ಸೊ ಹೀಗೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿ ಈಗ ಕೊನೆಯ ಪಕ್ಷದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಉಳಿದಿದ್ದಾರೆ. ಅವರ ಖಾತೆಗಳಿಗೂ ಕೂಡ ಈಗ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಜಮಾ ಆಗ್ತಾ ಇದೆ. ಇನ್ನೊಂದು ಗಮನದಲ್ಲಿರಲಿ, ನಿಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಲಿಲ್ಲ ಅಂದರೆ ಮುಂದೆ ಯಾವ ಕಂತುಗಳು ಕೂಡ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಕೇಳೋದಾದ್ರೆ ಈಗಾಗಲೇ ಸಾಕಷ್ಟು ವೆರಿಫಿಕೇಶನ್ ಆಗಿದೆ. ಹೌದು, ನಿಮ್ಮ ಮನೆ ಬಾಗಿಲಿಗೆ ಸ್ಟಿಕ್ಕರ್ ಅಂಟಿಸಿದ ತಕ್ಷಣ ವೆರಿಫಿಕೇಶನ್ ಆಗಿದೆ ಅಲ್ವಾ? ಸೊ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಶಿಕ್ಷಣ ಅಂದ್ರೆ ಕುಟುಂಬಸ್ಥರ ಶಿಕ್ಷಣ ಎಷ್ಟಾಗಿದೆ, ಸರ್ಕಾರಿ ನೌಕರಸ್ಥರು ಎಷ್ಟಿದ್ದಾರೆ, ವ್ಯಾಪಾರಗಳನ್ನ ಬಿಸ್ನೆಸ್ಗಳನ್ನ ಎಷ್ಟು ಜನ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ನಿಮ್ಮ ಮನೆ ಎಷ್ಟು ದೊಡ್ಡದಿದೆ, ಬಾಡಿಗೆ ಮನೆ ಏನಾದರೂ ಕೊಟ್ಟಿದ್ದೀರಾ, ನಿಮ್ಮ ಮೀಟರ್ಗಳು ಎಷ್ಟಿದಾವೆ, ಅಂದ್ರೆ ಬಾಡಿಗೆ ಏನಾದರೂ ಕೊಟ್ಟಿದ್ರೆ ಮೀಟರ್ ಇರುತ್ತೆ, ಆ ಮೀಟರ್ ಆಧಾರದ ಮೇಲೆ ನಿಮ್ಮ ಬೆಳವಣಿಗೆಯನ್ನು ಗುರುತು ಹಿಡಿತಾರೆ. ಅದೇ ರೀತಿಯಾಗಿ ಆ, ನಿಮ್ಮದು ಸಿಟಿಯಲ್ಲಿದೆಯಾ ಅಥವಾ ಗ್ರಾಮೀಣ ಭಾಗದಲ್ಲಿದೆಯಾ, ಹೊಲ ಗದ್ದೆಗಳು ಎಷ್ಟಿದಾವೆ, ಎಷ್ಟು ಭೂಮಿ ಇದೆ, ಅದೇ ರೀತಿಯಾಗಿ ಎಷ್ಟು ವಾಹನಗಳಿದಾವೆ, ಫೋರ್ ವೀಲರ್ ಎಷ್ಟಿದಾವೆ, ಇದೆಲ್ಲವೂ ಕೂಡ ಡೀಟೇಲ್ಸನ್ನು ಸುಮಾರು ಅರವತ್ತು ಪ್ರಶ್ನೆಗಳನ್ನು ಕೇಳಲಿಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಬಂದಿರ್ತಾರೆ. ಅದೆಲ್ಲವೂ ಕೂಡ ಕೇಳಿಕೊಂಡು ಡೀಟೇಲ್ಸನ್ನು ಕಲೆಕ್ಟ್ ಮಾಡಿಕೊಂಡು ಅವರೇನು ಮಾಡ್ತಾರೆ, ಅದನ್ನು ಸರ್ಕಾರಕ್ಕೆ ಒಪ್ಪಿಸುವಂತಹ ಕೆಲಸ ಮಾಡ್ತಾರೆ. ಸರ್ಕಾರಕ್ಕೆ ಒಪ್ಪಿಸಿದ ತಕ್ಷಣ ನಿಮ್ಮಲ್ಲಿರ್ತಕ್ಕಂತಹ ಮಾಹಿತಿ ಎಲ್ಲವೂ ಕೂಡ ಸರ್ಕಾರಕ್ಕೆ ಜಾತಿ ಗಣತಿ ಅಷ್ಟೇ ಅಲ್ಲದೆ ನಿಮ್ಮಲ್ಲಿರ್ತಕ್ಕಂತಹ ಶಿಕ್ಷಣ, ಜಾತಿ, ಧರ್ಮ, ಅದೇ ರೀತಿಯಾಗಿ ನಿಮ್ಮ ಬೆಳವಣಿಗೆ ಎಲ್ಲವೂ ಕೂಡ ಡೀಟೇಲ್ಸು ಅವ್ರಿಗೆ ಹೋಗಿರತ್ತೆ. ಅದರ ಆಧಾರದ ಮೇಲೆ ನಿಮಗೆ ಬಿ ಪಿ ಎಲ್ ಕೊಡಬೇಕಾ, ಎ ಪಿ ಎಲ್ ಕೊಡಬೇಕಾ, ಅಥವಾ ನಿಮ್ಮನ್ನ ಈ ಎರಡೂ ರೇಷನ್ ಕಾರ್ಡ್ನಿಂದ ಹೊರಗಿಡಬೇಕಾ ಅನ್ನುವಂತಹ ನಿರ್ಧಾರವನ್ನ ಆಹಾರ ಇಲಾಖೆ ಮಾಡುತ್ತೆ. So U H I D number generate ಮಾಡಿ ಅಂಟಿಸಿರತಕ್ಕಂತಹ ಸ್ಟಿಕರ್ನಿಂದ ಈ ಎಲ್ಲ ಡೀಟೇಲ್ಸು ಹೋಗಿರುತ್ತೆ. ಸೊ ಅದರ ಆಧಾರದ ಮೇಲೆ ನಿಮಗೆ ಈ ರೇಷನ್ಸ್ ಕಾರ್ಡ್ಗಳು ಇನ್ಮೇಲಿಂದ ಸಿಗುವಂಥದ್ದು. ಅನೇಕ ಕುಟುಂಬಸ್ಥರು ಶ್ರೀಮಂತರಿದ್ರು ಸಹಿತ ರೇಷನ್ಸ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ರು, ಫೋರ್ ವೀಲರ್ ವಾಹನ, ದೊಡ್ಡ ದೊಡ್ಡ ವಾಹನಗಳನ್ನು ಹೊಂದಿದ್ರು, ಅವ್ರ ಹತ್ರ ಎ ಪಿ ಎಲ್ ಕಾರ್ಡ್ ಇತ್ತು, ಅದನ್ನು ಕೂಡ ರದ್ದು ಮಾಡುವಂತಹ ಕೆಲಸ ಈಗ ಆಹಾರ ಇಲಾಖೆ ಮಾಡ್ತಾ ಇದೆ. ಹಾಗಾಗಿ ನಿಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಹುತೇಕ ಬರೋದು ಡೌಟು. ಯಾರು ಎಲಿಜಿಬಿಲಿಟಿ ಹೊಂದಿರ್ತೀರಿ ಅಂಥವರಿಗೆ ಮಾತ್ರ ಬರುತ್ತೆ. ಅದರಲ್ಲಿ ಇನ್ನು ಮೇಲಿಂದ ಇಪ್ಪತ್ತ್ಮೂರನೇ ಕಂತಿನ ಹಣ ಅಂತೂ ಯಾರು ಎಲಿಜಿಬಲ್ ಇರ್ತೀರಿ ಅವರಿಗೆ ಮಾತ್ರ ದುಡ್ಡು ಬರುವಂಥದ್ದು. ಒಂದು ವೇಳೆ ಈ ಎರಡು ಕಂತುಗಳಲ್ಲಿ ಒಂದು ಕಂತಾದರೂ ಮಿಸ್ ಆದರೆ ನಿಮಗೆ ಮುಂದೆ ಯಾವ ಕಂತುಗಳು ಬರೋದಿಲ್ಲ. ಗಮನದಲ್ಲಿರಲಿ, ನಿಮಗೆ ಇನ್ನೂ ಇಪ್ಪತ್ತು ಕಂತುಗಳಾದರೂ ಬರ್ಬೋದು. ಕಾಂಗ್ರೆಸ್ ಸರ್ಕಾರ ಮುಗಿಯುವವರೆಗೂ ಕೂಡ ಈ ದುಡ್ಡು ಬರ್ತಾನೆ ಇರತ್ತೆ. ಹೌದು, ಡಿಲೇ ಆಗತ್ತೆ, ಲೇಟ್ ಆಗತ್ತೆ, ಇದು ನಿಜ, ಆದರೆ ದುಡ್ಡು ಬರ್ತಾನೆ ಇರತ್ತೆ. ಸೊ ಆದರೆ ಲೇಟ್ ಆದರೂ ಒಂದು ತಿಂಗಳು ಲೇಟ್ ಆಗುತ್ತೆ, ಎರಡು ತಿಂಗಳು ಲೇಟ್ ಆಗುತ್ತೆ, ಮತ್ತೆ ದುಡ್ಡು ಜಮಾ ಆಗುತ್ತೆ. ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ. ಅಂದರೆ ಈಗ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ಕಂತಿನ ಹಣ ಹಾಕಬೇಕು. ಅಂದರೆ ಇಪ್ಪತ್ತೆರಡು ಅಂದರೆ ಜುಲೈ ತಿಂಗಳ ಹಣ, ಇಪ್ಪತ್ತ್ಮೂರು ಅಂದರೆ ಆಗಸ್ಟ್ ತಿಂಗಳ ಹಣ, ಇಪ್ಪತ್ನಾಲ್ಕನೇ ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ. ಈ ತಿಂಗಳ ಅಕ್ಟೋಬರ್ ಆಗಿರುವಂತಹ ಕಾರಣಕ್ಕಾಗಿ ಈ ಮೂರೂ ಕಂತುಗಳಲ್ಲಿ ಈಗ ಜುಲೈ ತಿಂಗಳದ್ದು ಹಾಕಿದ್ದಾರೆ. ಈಗ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳದ್ದು ಹಾಕಬೇಕಾಗಿದೆ. ಅಂದರೆ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು. ಈಗ ಡೈರೆಕ್ಟಾಗಿ ಇಪ್ಪತ್ನಾಲ್ಕನೇ ಕಂತಿನ ಹಣ ಹಾಕೋದಿಲ್ಲ, ನಿಮಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಕ್ಲಿಯರ್ ಮಾಡ್ತಾರೆ. ತದನಂತರ ಇಪ್ಪತ್ನಾಲ್ಕು, ಇಪ್ಪತ್ತೈದು ಈ ರೀತಿ ಬರ್ತಾರೆ. ಸೊ ಹಾಗಾಗಿ ಸರ್ಕಾರ ಹೇಳುತ್ತೆ, ನಾವು ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ, ದುಡ್ಡನ್ನು ಹೊಂದಾಣಿಕೆ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಡಿಲೇ ಆಗಬಹುದು, ಆದರೆ ಯಾವ ಕಂತುಗಳನ್ನು ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಮಾಡದೆ ಮಿಸ್ ಮಾಡೋದಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದೆ. ಸೊ ಹಾಗಾಗಿ ನೀವು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ.
ನಿಮ್ಮ ಖಾತೆಗಳಿಗೆ ಮೊದಲು ಯಾವ ಕಂತುಗಳು ಪೆಂಡಿಂಗ್ ಉಳಿದಿರ್ತಾವೋ ಆ ಕಂತುಗಳೇ ಜಮಾ ಆಗುವಂಥದ್ದು. ಹಾಗಾದ್ರೆ ಈಗ ಇಪ್ಪತ್ತೆರಡನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಸೊ ಇಪ್ಪತ್ತೆರಡನೇ ಕಂತಿನ ಹಣ ಈಗ ಕ್ಲಿಯರ್ ಆಗುವಂತಹ ಸಂದರ್ಭಕ್ಕೆ ಬಂದಿದೆ. ಅದು ಕ್ಲಿಯರ್ ಆದ ತಕ್ಷಣ ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ಬರುತ್ತೆ. ಇನ್ನು ಅನೇಕ ಕುಟುಂಬಸ್ಥರಿಗೆ ಈಗ ದುಡ್ಡು ಜಮಾ ಆಗ್ತಾ ಇಲ್ಲ, ಅಂದ್ರೆ ಎಲಿಜಿಬಿಲಿಟಿಯನ್ನು ಹೊಂದಿದ್ದಾರೆ, ಆದ್ರೂ ಸಹಿತ ಜಮಾ ಆಗ್ತಾ ಇಲ್ಲ. ಯಾಕಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಕೂಡ ಇದೆ. ಅದು ಸ್ವಚ್ಛ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂಥದ್ದು, ಗಮನ ಕೊಟ್ಟು ಕೇಳಿ. ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಂತೂ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿ. ಯಾಕಂದ್ರೆ ಬಹಳಷ್ಟು ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರ ಹತ್ರ ಆಂಡ್ರಾಯ್ಡ್ ಫೋನ್ ಇರೋದಿಲ್ಲ, ಅವರು ಫೋನ್ಪೇ ಕೂಡ ಯೂಸ್ ಮಾಡ್ತಿರೋದಿಲ್ಲ, ಗೂಗಲ್ ಪೇ ಆಗಿರಲಿ ಪೇ ಟಿ ಎಮ್ ಆಗಿರಲಿ ಆನ್ಲೈನ್ ಟ್ರಾನ್ಸಾಕ್ಷನ್ ಅಂತೂ ಮಾಡ್ತಿರೋದಿಲ್ಲ. ಇನ್ನು ಆಫ್ಲೈನ್ನಲ್ಲಿ ಬ್ಯಾಂಕ್ಗಳಿಗೆ ಹೋಗಿ ಟ್ರಾನ್ಸಾಕ್ಷನ್ ಮಾಡಿಸ್ಬೇಕಂದ್ರೂ ಸಹಿತ ಬ್ಯಾಂಕ್ನಲ್ಲಿ ಹೆಚ್ಚಿನ ವಹಿವಾಟು ಮಾಡಿರೋದಿಲ್ಲ. ಹಾಗಾಗಿ ಬ್ಯಾಂಕ್ನವ್ರು ಏನು ಮಾಡ್ತಾರೆ, ಈ ಅಕೌಂಟು ಯಾರು ಯೂಸ್ ಮಾಡ್ತಾ ಇಲ್ಲ, ಈ ಹೋಲ್ಡರ್ ಅವರು ಈ ಅಕೌಂಟ್ನ ಹೋಲ್ಡರ್ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ಅಕೌಂಟನ್ನು ಡೆಡ್ ಅಕೌಂಟ್ ಅಂತ ಮಾಡಿರ್ತಾರೆ. ಬಹಳ ದಿನದಿಂದ ನೀವು ಬ್ಯಾಂಕ್ಗೆ ಹಾದಿರೋದೇ ಇಲ್ಲ. ಸೊ ಹಾಗಾಗಿ ಆ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿರೋದಿಲ್ಲ, ಅದನ್ನು ನೀವು ರೀ ಓಪನ್ ಮಾಡಿಸ್ಬೇಕಾಗತ್ತೆ. ಬ್ಯಾಂಕ್ ಅಕೌಂಟ್ ಯಾರ್ದಿದೆ ನೋಡಿ, ಆ ರೀ ಓಪನ್ ಮಾಡಿಸಿದ್ರೆ ಸಾಕು, ಆ ಬ್ಯಾಂಕ್ ಅಕೌಂಟ್ ಓಪನ್ ಆಗುತ್ತೆ. ತದನಂತರ ಆ ಒಂದು ಬ್ಯಾಂಕ್ನಲ್ಲಿ ನೀವು ಟ್ರಾನ್ಸಾಕ್ಷನನ್ನು ಮಾಡಿಸ್ಬೋದು. ಆಮೇಲೆ ಏನಾಗುತ್ತೆ, ನೀವು ಒಂದು ಸ್ವಲ್ಪ ದುಡ್ಡನ್ನು ಹಾಕಿ ತೆಗೆದು ಇ ಕೆ ವೈ ಸಿ ಮಾಡಿಸ್ಕೊಂಡ್ರೆ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ದುಡ್ಡು ಅಷ್ಟೇ ಅಲ್ಲ, ಯಾವುದೇ ಸ್ಕೀಮ್ನ ದುಡ್ಡು ಕೂಡ ಬಂದು ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ಸೊ ಈ ಕೆಲಸ ಮಾಡಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂಥದ್ದು. ಅನೇಕ ಫಲಾನುಭವಿಗಳದ್ದು ಈ ರೀತಿಯಾಗಿದೆ, ನಮಗೆ ಸಿಕ್ಕಿದೆ. ಸೊ ಹಾಗಾಗಿ ಮತ್ತೊಂದು ಸಾರಿ ಹೇಳ್ತಾ ಇದ್ದೀವಿ, ನಿಮಗೆ ದುಡ್ಡು ಬೇಕಂದ್ರೆ ಈ ರೀತಿ ಮಾಡಲೇಬೇಕು. ಇಲ್ಲಾಂದ್ರೆ ಬಹಳಷ್ಟು ಫಲಾನುಭವಿಗಳು ದುಡ್ಡನ್ನು ಕಳ್ಕೊಳ್ತಾ ಇದ್ದಾರೆ, ಎಲಿಜಿಬಿಲಿಟಿ ಹೊಂದಿದ್ರು ಸಹಿತ ಅವರಿಗೆ ದುಡ್ಡು ಜಮಾ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಸೊ ನೋಡಿ, ನಿಮ್ಮ ಅಕೌಂಟ್ಗಳನ್ನು ಚೆಕ್ ಮಾಡ್ಕೊಳ್ಳಿ. ಇಂದು ಕೂಡ ಜಮಾ ಈಗ ಇಪ್ಪತ್ತೆರಡನೇ ಕಂತಿನ ಹಣ ಕ್ಲಿಯರ್ ಆದ ಬಳಿಕ ಇನ್ನೆರಡು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಈ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಜಮಾ ಆಗುತ್ತೆ, ಓಕೆನಾ? ಸೊ ಈ ಒಂದು ಇನ್ಫಾರ್ಮೇಶನ್ ಕೂಡ ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.